ಮಕ್ಕಳಿಗಾಗಿ ಕನ್ನಡ ಅಭ್ಯಾಸ. ನೋಡಿ ಮತ್ತು ಕಲಿಯಿರಿ.
ಕನ್ನಡ ವರ್ಣಮಾಲೆಯ ಡ ಅಕ್ಷರದ ಪದಗಳು: ಡಮರು,
ಡಮರು,
Small drum.
ಡಬ್ಬ,
ಡಬ್ಬ,
Box.
ಡೋಲು,
ಡೋಲು,
Drum.
ಡಕಾಯಿತ,
ಡಕಾಯಿತ,
Bandit.
ಡಾಬು,
ಡಾಬು,
Cincture.
ಡಾಂಬರು,
ಡಾಂಬರು,
Tar.
ಡಾಕು,
ಡಾಕು,
Dacoit.
ಡಿಕ್ಕಿ,
ಡಿಕ್ಕಿ,
Collision.
ಡೊಂಕು,
ಡೊಂಕು,
Bend.
ಡೋಲು.
ಡೋಲು.
Drum.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.